Praise the Lord. ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಮುಂಜಾನೆಯಲ್ಲಿ ಮತ್ತೊಂದು ಆವೃತ್ತಿ ದೇವರ ವಾಕ್ಯದೊಂದಿಗೆ ನಿಮ್ಮ ಮುಂದೆ ಬಂದು ನಿಲ್ಲುವಂತೆ ಸರ್ವಶಕ್ತನಾದ ದೇವರು ಈ ಭೂಮಿಯಲ್ಲಿ ಕೊಟ್ಟಂಥ ಒಳ್ಳೆ ಭಾಗ್ಯಕ್ಕಾಗಿ ನಾನು ಕರ್ತನಿಗೆ ಸ್ತೋತ್ರವನ್ನು ಸಲ್ಲಿಸ್ತಾ ಇದ್ದೇನೆ. ಈ ಮುಂಜಾನೆಯಲ್ಲಿ ನಿಮ್ಮೊಂದಿಗೆ ಮಾತನಾಡಲಿಕ್ಕಾಗಿ ಕರ್ತನು ನನ್ನ ಕೈಯಲ್ಲಿ ಕೊಟ್ಟಂಥ ಒಂದು ವಾಕ್ಯ ಭಾಗ ಕೀರ್ತನೆಗಳು ನೂರ ಹತ್ತೊಂಬತ್ತನೇ ಅಧ್ಯಾಯದ ಎಪ್ಪತ್ತೊಂದನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ಕಷ್ಟಾನುಭವವು ಹಿತಕರವಾಯಿತು, ಆದುದರಿಂದಲೇ ನಿನ್ನ ನಿಬಂಧನೆಗಳನ್ನು ಕಲಿತೆನು. ಕೀರ್ತನೆಗಾರನು ಹೇಳುವಂಥ ಕಾರ್ಯ ತನ್ನ ಜೀವಿತದಲ್ಲಿ, ಅವನ ಜೀವಿತದಲ್ಲಿ ಅವನು ಅನುಭವಿಸಿದಂಥ ವೇದನೆಗಳು, ಕಷ್ಟಗಳು, ಇದೆಲ್ಲ ಅವನಿಗೆ ಕಲಿಸಿದಂಥ ಒಂದು ಪಾಠವನ್ನು ಆತನು ಚೆನ್ನಾಗಿ ಹೇಳ್ತಾ ಇದ್ದಾನೆ. ಆತನು ಹೇಳ್ತಾ ಇದ್ದಾನೆ, ನನ್ನ ಜೀವಿತದಲ್ಲಿ ಬಹಳ ಅಧಿಕ ಕಷ್ಟ ಬಂದಾಗ, ಬಹಳ ವೇದನೆಗಳುಂಟಾದಾಗ ಅದೆಲ್ಲ ನನಗೆ ತುಂಬ ಒಳ್ಳೆಯದಾಯಿತು. ಯಾಕೆಂದರೆ ಅದರಿಂದಲೇ ನನ್ನ ವಾಕ್ಯವನ್ನು ಕಲಿತೆ, ಅದರಿಂದಲೇ ನನ್ನ ಪ್ರಾರ್ಥನೆ ಮಾಡುವುದನ್ನು ಕಲಿತೆ, ಅದರಿಂದಲೇ ನಾನು ಆತ್ಮಿಕನಾದೆ. ಅವನ ಜೀವನ ಅನುಭವದಿಂದ ಹೇಳ್ತಾ ಇದ್ದಾನೆ ಪ್ರಿಯರೇ. ಈ ದಿನಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಸಹ ಬರುವಂಥ ಅನೇಕ ವೇದನೆಗಳು, ಅನೇಕ ಸಂಕಷ್ಟಗಳು, ಅನೇಕ ವಿಧವಾದ ಹಿಂಸೆಗಳು, ಇದರ ಮಧ್ಯದಲ್ಲಿ ಒಂದು ದೇವಮಗುವಿನ ಜೀವಿತದಲ್ಲಿ ಬರುವಂಥ ಎಲ್ಲ ವೇದನೆಗಳು ಅವನನ್ನೊಂದು ಪ್ರಾರ್ಥನಾ ಮನುಷ್ಯನನ್ನಾಗಿ ಮಾರ್ಪಡಿಸ್ತದೆ, ವಾಕ್ಯ ಧ್ಯಾನದ ಮನುಷ್ಯನನ್ನಾಗಿ ಅವನನ್ನು ಮಾರ್ಪಡಿಸ್ತದೆ. ಅರವತ್ತೇಳನೇ ವಾಕ್ಯ, ನೂರ ಹತ್ತೊಂಬತ್ತು ಅದರ ಅರವತ್ತೇಳನೇ ವಾಕ್ಯ ಹೇಳ್ತದೆ, ಕಷ್ಟಾನುಭವಕ್ಕಿಂತ ಮುಂಚೆ ತಪ್ಪಿ ಹೋಗುತ್ತಿದ್ದೆನು, ಈಗಲಾದರೂ ನಿನ್ನ ನುಡಿಗಳನ್ನು ಕೈಗೊಳ್ಳುತ್ತೇನೆ. ಅವನಿಗೆ ಹೇಳಲಿಕ್ಕಿರುವ ಕಾರ್ಯ ಏನು ಗೊತ್ತಾ? ಸುಖವಾಗಿದ್ದಾಗ, ಕಷ್ಟವೇ ಜೀವಿತದಲ್ಲಿ ಇಲ್ಲದಂಥ ಸಮಯಗಳಲ್ಲಿ, ಅನೇಕ ಸಮಯಗಳಲ್ಲಿ ಅವನು ತಪ್ಪಿ ಹೋಗ್ತಿದ್ದ, ಪಾಪದಲ್ಲಿ ಬೀಳ್ತಿದ್ದ, ದಿಕ್ಕು ತಪ್ತಿದ್ದ, ಅನೇಕ ಕಾರ್ಯಗಳನ್ನು ಅವನು ಮಾಡ್ತಾ ಇದ್ದ. ಯಾಕೆಂದರೆ ಅವನ ಭರವಸೆ ಆವಾಗ ಸಂಪೂರ್ಣವಾಗಿ ಮನುಷ್ಯರಲ್ಲೋ ಲೋಕದ ಕಾರ್ಯಗಳಲ್ಲೋ ಆಗಿತ್ತು. ಅನೇಕ ತಪ್ಪುಗಳು ಜೀವಿತದಲ್ಲಿ ಸಂಭವಿಸಿತು. ಆದರೆ ಅವನ ಜೀವಿತದಲ್ಲಿ ಬಂದಂಥ ಕಷ್ಟಗಳಿದೆಯಲ್ಲ, ಅವನನ್ನು ನಿಜವಾಗ್ಲೂ ಒಂದು ಪ್ರಾರ್ಥನಾ ಮನುಷ್ಯನನ್ನಾಗಿ ಮಾರ್ಪಡಿಸಿತು. ಇವತ್ತು ನಮ್ಮ ಜೀವಿತಗಳಲ್ಲಿ ನಮಗೆ ಅನೇಕರಿಗಿರುವಂಥ ಪ್ರಶ್ನೆ, ಯಾಕೆ ನನ್ನ ಜೀವಿತದಲ್ಲಿ ಮಾತ್ರ ಎಷ್ಟು ಕಷ್ಟ? ನಾನು ಯಾರಿಗೂ ಯಾವ ಅನ್ಯಾಯ ಮಾಡಲಿಲ್ಲ, ನಾನು ಯಾರೊಟ್ಟಿಗೂ ಯಾವ ದ್ರೋಹವನ್ನು ಮಾಡಲಿಲ್ಲ, ಆಗುವಷ್ಟು ನನ್ನಿಂದ ಎಲ್ಲರಿಗೂ ಒಳ್ಳೆಯದನ್ನೇ ಮಾಡಿದೆ, ಯಾವಾಗಲೂ ಪ್ರಾರ್ಥಿಸಿದೆ, ಅನೇಕರಿಗಾಗಿ ವಿಜ್ಞಾಪನೆ ಮಾಡಿದೆ, ಆದರೆ ನನ್ನ ಜೀವಿತದಲ್ಲಿ ಯಾಕೆಷ್ಟು ಕಷ್ಟಗಳು? ಇದಕ್ಕಿರುವ ಉತ್ತರ ಒಂದೇ ಪ್ರಿಯರೇ, ನಿಮ್ಮನ್ನೊಳ್ಳೆ ಒಂದು ಪ್ರಾರ್ಥನಾ ಮನುಷ್ಯರನ್ನಾಗಿ ಮಾಡಲಿಕ್ಕೆ, ನಿಮ್ಮನ್ನೊಳ್ಳೆ ಒಂದು ವಾಕ್ಯ ಧ್ಯಾನ ಮಾಡುವಂಥ ಒಂದು ದೇವ ಮಗುವಾಗಿ ಮಾರ್ಪಡಿಸಬೇಕಾದ್ರೆ ಈ ಕಷ್ಟಾನುಭವಗಳ ಅಗತ್ಯವಿದೆ. ಯಾಕೆಂದರೆ ಇವತ್ತು ನಾವು ಅನುಭವಿಸುವ ಒಂದೊಂದು ಕಷ್ಟಗಳೇ ನಾಳೆ ನಮ್ಮ ಹಾಗೆ ಕಷ್ಟಪಡುವಂಥ ಅನೇಕ ವ್ಯಕ್ತಿಗಳನ್ನು ಆ ಕಷ್ಟಗಳಿಂದ ದಡ ತಲುಪಿಸಬೇಕಾದ್ರೆ ನಾವಿವತ್ತು ಆ ಅನುಭವಗಳಲ್ಲಿ ಹಾದು ಹೋಗಬೇಕು. ಯಾವ ವಿಷಯಗಳಲ್ಲಿ ನಾವು ಕಷ್ಟ ಅನುಭವಿಸಿದ್ರೂ ಒಂದು ವಿಷಯ ಮಾತ್ರ ಸತ್ಯ, ನಾಳೆ ದಿನಗಳಲ್ಲಿ ಆ ವಿಷಯದ ಮೇಲೆ ನಮಗೆ ಜಯ ಕೊಡುವುದು ಮಾತ್ರವಲ್ಲ, ಅನೇಕರನ್ನು ನಾವಿವತ್ತು ಸೋತ ವಿಷಯಗಳು ನಾಳೆ ನಾವು ಅನೇಕರನ್ನ ಬಲಪಡಿಸುವ ವಿಷಯಗಳಾಗಿ ಮಾರ್ಪಡ್ತದೆ. ಇವತ್ತು ಸೋತಿದ್ದೀರಾ, ಇವತ್ತು ಕುಗ್ಗಿ ಹೋಗಿದ್ದೀರಾ, ಇವತ್ತು ನರಳ್ತಾ ಇದ್ದೀರಾ, ಇವತ್ತು ಹಿಂಸೆ ಪಡ್ತಾ ಇದ್ದೀರಾ, ಅದಕ್ಕೆ ಯಾವುದಕ್ಕೂ ದುಃಖ ಪಡಬೇಡ್ರಿ. ಯಾಕೆಂದರೆ ನಿಮ್ಮ ಒಂದು ಒಂದು ವೇದನೆಗಳು ಅನೇಕರನ್ನು ಕಟ್ಟಲಿಕ್ಕಾಗಿ ದೇವರು ನಿಮ್ಮನ್ನು ಸಿದ್ಧಪಡಿಸುವಂಥ ವೇದಿಗಳಾಗಿ ಮಾರ್ಪಡ್ತದೆ. ನಾಳೆ ದಿನಗಳಲ್ಲಿ ಇವತ್ತಿನ ಕಷ್ಟಾನುಭವಗಳನ್ನು ನೆನೆಸಿ ನೀವು ಆನಂದ ಪಡುವ ರೀತಿಯಲ್ಲಿ ಕೆಲವು ಕಾರ್ಯಗಳನ್ನು ಕರ್ತನು ಮಾಡ್ತಾನೆ. ಕಷ್ಟ ಶಾಶ್ವತ ಅಲ್ಲ ಪ್ರಿಯರೇ. ನಮ್ಮನ್ನೊಂದು ಪ್ರಾರ್ಥನಾ ಮನುಷ್ಯನನ್ನಾಗಿ ಮಾಡಿ ನಾವು ಯಾವಾಗ ವಾಕ್ಯ ಧ್ಯಾನದ ಮನುಷ್ಯನು, ಪ್ರಾರ್ಥನಾ ಮನುಷ್ಯರಾಗಿ ನಾವು ಮಾರ್ಪಡ್ತೇವೋ ಕಷ್ಟಗಳು ನಮ್ಮನ್ನು ಬಿಟ್ಟು ಹೋಗ್ತದೆ. ಅದು ಮಾತ್ರವಲ್ಲ, ಆ ಕಷ್ಟಗಳ ಮಧ್ಯದಲ್ಲಿ ಅದು ನಮಗೆ ನೀಡಿದಂಥ ಅನುಭವಗಳು ಅನೇಕರನ್ನು ಕಟ್ಟಲಿಕ್ಕೆ, ಅನೇಕ ಕಷ್ಟದಲ್ಲಿರೋರನ್ನ ಬಿಡಿಸ್ಲಿಕ್ಕೆ, ಅನೇಕರ ಹೃದಯಗಳಿಗೆ ಸಮಾಧಾನವಾಗಿ ಶಮ ಶಮನಗಳಾಗಿ ನಮ್ಮನ್ನು ಕರ್ತನು ಮಾರ್ಪಡಿಸ್ತಾನೆ. ಇವತ್ತಿನ ಕಷ್ಟದಲ್ಲಿ ಭಾರ ಪಡಬೇಡ್ರಿ. ಈ ಕಷ್ಟಾನುಭವಗಳು ಅಧಿಕವಾಗುವುದು ಒಳ್ಳೆಯದು. ನಮ್ಮನ್ನು ದಿಕ್ಕು ತಪ್ಪದ ಹಾಗೆ, ನಾವು ಯಾವ ವಿಷಯಗಳಲ್ಲಿ ಬಿದ್ದು ಹೋಗದ ಹಾಗೆ ಈ ವಾಕ್ಯಗಳು ನಮ್ಮನ್ನು ಮಾರ್ಪಡಿಸ್ತದೆ. ಆದ್ದರಿಂದ ಕಷ್ಟಗಳು ನಮ್ಮನ್ನು ಮಾರ್ಪಡಿಸ್ತದೆ. ಇವತ್ತಿನ ಕಷ್ಟಗಳ ಮಧ್ಯದಲ್ಲಿ ನಿಂತು ಸ್ಟ್ರಾಂಗ್ ಆಗಿ ಹೇಳ್ರಿ, ಇದು ನಾಳೆಯ ನನ್ನ ಬ್ಲೆಸ್ಸಿಂಗ್. ಇವತ್ತು ಯಾವ ಅತಿ ವೇದನೆಗಳನ್ನು ಅನುಭವಿಸ್ತಾ ಇದ್ದರೂ ಸಹ ಕುಗ್ಗಿ ಹೋಗಬೇಡ್ರಿ. ನಾಳೆ ದಿನಗಳಲ್ಲಿ ನಿಮ್ಮನ್ನು ಕಟ್ಟಲಿಕ್ಕಾಗಿ ಈ ಕಷ್ಟಗಳು ಒದಗುತ್ತವೆ. ಆದ್ದರಿಂದ ಕಷ್ಟಗಳ ಮಧ್ಯದಲ್ಲಿ ಸಂತೋಷ ಪಡ್ರಿ, ಆಗುವಷ್ಟು ಪ್ರಾರ್ಥನೆಯಲ್ಲಿ ನಿರತರಾಗ್ರಿ, ಆಗುವಷ್ಟು ವಾಕ್ಯ ಧ್ಯಾನವನ್ನು ಮಾಡ್ರಿ. ಇದರ ಮಧ್ಯದಲ್ಲಿ ದೇವರ ಸಮಾಧಾನ ನಮ್ಮ ಒಳಗಡೆ ಆವರಿಸ್ತದೆ. ಕರ್ತನ ನಿಬಂಧನೆಗಳನ್ನು, ನಮ್ಮ ಕುರಿತು ಕರ್ತನಿಗಿರುವ ಚಿತ್ತಗಳನ್ನು, ಆ ವಾಕ್ಯಗಳು, ಆ ಪ್ರಾರ್ಥನೆಗಳು ನಮ್ಮ ಮೇಲೆ ಅದು ಪ್ರಕಟವಾಗುವ ರೀತಿಯಲ್ಲಿ ಕಾರ್ಯ ಮಾಡ್ತದೆ. ಆದ್ದರಿಂದ ಯಾವ ಪರಿಸ್ಥಿತಿಯಲ್ಲಿ ಅದು ಹೋಗ್ತಾ ಇದ್ರು ಕಳವಳ ಬೇಡ. ಇದೆಲ್ಲ ಶಾಶ್ವತ ಅಲ್ಲ. ನಮಗೆ ಕೆಲವು ಅನುಭವಗಳನ್ನು ಕೊಟ್ಟು ಇದು ನಮ್ಮಿಂದ, ಇದು ಸಹ ನಮ್ಮಿಂದ ನೀಗಿ ಹೋಗ್ತದೆ. ನಾವು ನಾಳೆ ದಿನಗಳಲ್ಲಿ ಇವತ್ತು ಅನುಭವಿಸುವ ಎಲ್ಲ ವೇದನೆಗಳನ್ನು ನೆನೆಸಿ ನೆನೆಸಿ ಸ್ತುತಿಸುವ ರೀತಿಯಲ್ಲಿ, ನೆನೆಸಿ ನೆನೆಸಿ ಕರ್ತನಿಗೆ ಕೃತಜ್ಞತೆ ಹೇಳುವ ರೀತಿಯಲ್ಲಿ ಕರ್ತ ನಮ್ಮ ಜೀವಿತವನ್ನು ಮಾರ್ಪಡಿಸ್ತಾನೆ. ಎಲ್ಲರಿಗೂ ಒಂದು ಒಳ್ಳೆಯ ಶುಭ ದಿನವನ್ನು ಆಶಿಸ್ತೇನೆ. God bless you all. Praise Lord.